Friends, welcome back to my YouTube channel All in One Ashik. ನಾನು ಬಿರುಮಲ ಗುಡ್ಡೆಯಲ್ಲಿದ್ದೇನೆ. ಇಲ್ಲಿ ನೋಡಿ, ನಾಯಿ ಕಾಯ್ತಾ ಉಂಟು ನಾನು ಬಿಸ್ಕೆಟ್ ಹಾಕಲಿಕ್ಕೆ. ನಾನು ಸ್ವಲ್ಪ ಒಂದು ಐವತ್ತು ರೂಪಾಯಿ ಬಿಸ್ಕೆಟ್ ತಂದಿದ್ದೇನೆ. ಆ, ಇಲ್ಲಿ ಬಿರುಮಲ ಗುಡ್ಡೆ ಬರೋರು ನಾಯಿಗೆ ಒಂದು ಫುಡ್ ಹಾಕಿ. ಅಂದರೆ ಅದು ಈ ಇಲ್ಲಿರುವ ನಾಯಿಗಳು ಕೆಳಗೆ ಹೋಗುದಿಲ್ಲ, ಅಂದರೆ ಈ ಗುಡ್ಡೆಯಿಂದ ಕೆಳಗೆ ಇಳಿದು ಹೋಗುದಿಲ್ಲ ಹೆಚ್ಚಾಗಿ, ಮತ್ತೆ ಗೊತ್ತಿಲ್ಲ. ಆದರೂ ಒಂದು ನಿಮಗೆ ಕೈಲಾದಷ್ಟು ಒಂದು ಬಿಸ್ಕೆಟ್ ಹಾಕಿ ಅದಕ್ಕೆ. ಕುರ್ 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 ಕುರ್. ನೋಡಿ, ನಾನೊಂದು ಎರಡು ಮೂರು ಸಲ ಹಾಕಿದ್ದೇನೆ, ಎರಡು ಮೂರು ಸಲ ಹಾಕಿದ್ದೇನೆ ಆ, ಇದು ಬಿಸ್ಕೆಟ್. ಆಯ್ತು, ಇನ್ನೀಗ ಬಿಸ್ಕೆಟ್ ಹಾಕ್ತೇನೆ ನಾನು. Tommy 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 ಬಾ. ಬಿಸ್ಕೆಟ್ ಹಾಕಿ ಆಯಿತು ನಾಯಿಗೆ. ಒಳ್ಳೆ ಖುಷಿ ಆಯಿತು ನಾಯಿಗಳಿಗೆ. ಅಂದರೆ ಇಲ್ಲಿ ಕೆಳಗೆ ಹೋಗುದಿಲ್ಲ ಅಂತ ಕಾಣ್ತದೆ ನಾಯಿ. ನಾನೊಂದು ಐದು ಪ್ಯಾಕೆಟ್ ಹಾಕಿದ್ದೆ Parle G biscuit. Okay, thank you for watching my videos. Please support ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ. ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಅಂದರೆ ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡದೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಒಂದು ಸಪೋರ್ಟ್ ಮಾಡಿ. ಅಂದರೆ ಒಂದು ಸಾವಿರ ಸಬ್ಸ್ಕ್ರೈಬ್ ಇಂಪಾರ್ಟೆಂಟ್ ಮಿನಿಮಮ್. ಮತ್ತು ವಾಚಿಂಗ್ ಅವರೆಲ್ಲ ಆಗಬೇಕಷ್ಟೇ. ನಾನಂದರೆ ಏನಾದರೂ ಯೂಟ್ಯೂಬಲ್ಲಿ ಹಣ ಬರ್ಲಿಕ್ಕೆ ಸ್ಟಾರ್ಟ್ ಆದರೆ ಈ ನಾಯಿಗಳಿಗೆಲ್ಲ ಫುಡ್ ಹಾಕ್ಬೇಕಂತ ಉಂಟು ನನಗೆ. ಮತ್ತು ಒಂದು ನಾಯಿಗಳಿಗೆ ಮತ್ತು ಹೀಗೆ ಅನಾಥಾಶ್ರಮಕ್ಕೆಲ್ಲ ಒಂದು ಡೊನೇಟ್ ಮಾಡಬೇಕಂತ ಉಂಟು ಮುಂದಕ್ಕೆ. Okay, bye. Thank you for watching my videos. Okay guys, next ಹೊಸ ವೀಡಿಯೋಂದಿಗೆ ನಿಮ್ಮೊಂದಿಗೆ ಕಾಣ್ತೇನೆ. ಮತ್ತೊಂದು ಹೊಸ ವೀಡಿಯೋಕ್ಕೆ ಕಾಯ್ತಾ ಇರಿ.